ಹಾಯ್, ಹಲೋ, ನಮಸ್ಕಾರ. Giridhar Hiremath ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯವ ಮಾಡೋ, ನಿನ್ನೊಳಗೆ ನೀ ತಿಳಿದು ನೋಡೋ. ಕೃಷ್ಣ ಶರೀಫರ ಅರ್ಥಗರ್ಭಿತವಾದಂಥ ಹಾಡು. ಕಾಶಿ ಯಾತ್ರೆ ಅನ್ನೋದು ಪ್ರತಿಯೊಬ್ಬ ಹಿಂದುವಿನ ಅಂತಿಮ ಒಂದು ಆಸೆ. ಅದೇ ರೀತಿ ಕಾಶಿ ವಿಶ್ವನಾಥನ ನೂತನ ಕಾರಿಡಾರ್ ಶುರುವಾದಾಗ ಅಲ್ಲಿನ ಫೋಟೋಗಳು, ಅಲ್ಲಿನ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ದಿನನಿತ್ಯ ಬರ್ತಾ ಇದ್ವು. ಪಾಲ್ ಬ್ರಾಂಟನ್ ಅವರ ನಿಗೂಢ ಭಾರತದಲ್ಲಿ ಹುಡುಕಾಟ ಎಂಬ ಪುಸ್ತಕವನ್ನು ಓದಿದಾಗ ಆ ಪುಸ್ತಕದಲ್ಲಿ ಬರುವಂತಹ ತಿರುವಣ್ಣಮಲೆ ಆಗಿರ್ಬೋದು, ಕಾಶಿ ಆಗಿರ್ಬೋದು, ಕಂಚಿ ಆಗಿರ್ಬೋದು, ಹೀಗೆ ಅನೇಕ ಭಾರತದ ಧಾರ್ಮಿಕ ಹಿನ್ನೆಲೆ ಇರುವಂಥ ಕ್ಷೇತ್ರಗಳ ಬಗ್ಗೆ, ಅಲ್ಲಿನ ವಿಶೇಷತೆಗಳ ಬಗ್ಗೆ, ಅಲ್ಲಿನ ನಿಗೂಢತೆಗಳ ಬಗ್ಗೆ ವಿದೇಶಿ ಲೇಖಕ ಪಾಲ್ ಬ್ರಾಂಟನ್ ಅನುಭವಿಸ್ತಾನೆ ಅಂತ ಆದರೆ ಭಾರತೀಯನಾದ ನಾನೇಕೆ ಅನುಭವಿಸ್ಬಾರ್ದು ಅನ್ನೋದು ಮೊಟ್ಟ ಮೊದಲಿಗೆ ಲಾಕ್ಡೌನ್ನಲ್ಲಿ ಬಂದಂಥ ವಿಚಾರ. ಹೀಗಾಗಿ ಒಂದಿನ ನಿಶ್ಚಯ ಮಾಡಿ ಕಾಶಿಗೆ ಟಿಕೆಟ್ ಬುಕ್ ಮಾಡಿದೆ. ಒಬ್ಬಂಟಿಯಾಗಿ ಕಾಶಿಗೆ ಯಾತ್ರೆಯನ್ನು ಮಾಡಿದೆ. ಎಲ್ಲರೂ ಹೇಳೋಕೆ ಶುರು ಮಾಡಿದರು, ಕಾಶಿಗೆ ಮದುವೆ ಆಗ್ಲಾರ್ದವ್ರು ಹೋಗಬಾರ್ದು ಅಂತೇಳಿ. ಎನರ್ಜಿ ಇದ್ದಾಗ, ಟೈಮ್ ಇದ್ದಾಗ, ಅಲ್ಪ ಸ್ವಲ್ಪ ಅಮೌಂಟ್ ಇದ್ದಾಗ ಜಗತ್ತಿನ, ಅದರಲ್ಲೂ ಭಾರತದಲ್ಲಿರುವಂತಹ ಧಾರ್ಮಿಕ ಕ್ಷೇತ್ರಗಳನ್ನು ನೋಡಿಬಿಡಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಲಾಷೆ. ಕಾಶಿ ಇಲ್ಲಿಂದ ಹೋದೆ. ಅಸ್ಸಿಘಾಟ್ನಲ್ಲಿರುವಂತಹ ಕೃಷ್ಣ ಮಠದಲ್ಲಿ ಮೊದಲನೇ ದಿನ. ಕಾಶಿ ಅಂದರೆ ಈ ಜಗತ್ತಿನ ಅತಿ ಪುರಾತನವಾದಂಥ ಒಂದು ನಗರ. ಭಾರತದ 12 ಜ್ಯೋತಿರ್ಲಿಂಗಗಳಲ್ಲಿ ಕಾಶಿ ವಿಶ್ವನಾಥ ಕೂಡ ಒಬ್ಬವನು. ವರುಣಾ ನದಿಯಿಂದ ಅಸ್ಸಿ ನದಿ ತನಕ ಹಬ್ಬಿರುವಂತಹ ವಾರಣಾಸಿ, ಕಾಶಿ, ಬನಾರಸ್ ಇರುವಂತಹ ಹೆಸರುಗಳು. ಕಾಲಭೈರವನ ದೇವಸ್ಥಾನ ಇದೆ, ಗಣೇಶನ ದೇವಸ್ಥಾನ ಇದೆ, ಸಂಕಟ ವಿಮೋಚನ ಹನುಮಂತನ ದೇವಸ್ಥಾನ ಇದೆ, ಕಾಶಿ ವಿಶ್ವನಾಥನ ದೇವಸ್ಥಾನ ಇದೆ. ಹೀಗೆ ದೇವಸ್ಥಾನಗಳ ನಗರಿ ಅಂತಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಮೊದಲನೇ ದಿನ ಕೃಷ್ಣ ಮಠದಲ್ಲಿ ವಾಸ್ತವ್ಯ ಆಯಿತು. ಹೋಗೋಕ್ಕಿಂತ ಮುನ್ನ ಒಂದು ಯಾವುದೋ ಲೇಖನದಲ್ಲಿ ಓದಿದ್ದೆ, ಜಂಗಮಾಡಿ ಮಠದಲ್ಲಿ ಕರ್ನಾಟಕದಿಂದ ಹೋದವರಿಗೆ ಉಚಿತ ಇರುವಂಥ ವ್ಯವಸ್ಥೆ ಇದೆ ಅಂತ ಹೇಳಿ. ಲಿಮಿಟೆಡ್ ಬಜೆಟ್ನಲ್ಲಿ ಹೋದವನಿಗೆ ನನಗೆ ಹೋಟೆಲ್ನಲ್ಲಿ ಉಳಿದುಕೊಳ್ಳುವಂಥ ಯಾವುದೇ ಉತ್ಸಾಹನೂ ಇರಲಿಲ್ಲ. ನಾನು ಆ ರೀತಿ ಮೆಂಟಲಿ ಪ್ರಿಪೇರನೂ ಆಗಿರಲಿಲ್ಲ. ಹೀಗಾಗಿ ಜಂಗಮಾಡಿ ಮಠಕ್ಕೆ ಹೋದೆ. ಅವರು ಒಬ್ಬರೇ ಬಂದವರಿಗೆ ರೂಮ್ ಕೊಡಲ್ಲ ಅಂತ ಹೇಳಿದರು. ಯಾಕೆ ಅಂತಂತ ಕೇಳಿದಾಗ ಎಷ್ಟೋ ಜನ ಸುಸೈಡ್ ಮಾಡ್ಕೋತಾರೆ ಅಂತ ಹೇಳಿದರು. ಹೀಗಾಗಿ ಅನೇಕ ಕಡೆ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಬ್ಬರೇ ಹೋದವರಿಗೆ, ಒಬ್ಬಂಟಿ ಯಾತ್ರಿಕರಿಗೆ ರೂಮ್ ಕೊಡೋದನ್ನು ನಿಷೇಧ ಮಾಡಿದ್ದಾರೆ. ಹೀಗಾಗಿ ನಾನು ಹಠ ಬಿಡಲಿಲ್ಲ, ಜಂಗಮಾಡಿ ಮಠದಲ್ಲಿ ಹೊರಗಡೆನೆ ಕುಳಿತುಕೊಂಡೆ. ಆ ಸಂದರ್ಭದಲ್ಲಿ ಒಂದು ವಿಶೇಷ ಘಟನೆ ನಡೀತು. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಒಂದು ಹಳ್ಳಿಯ ಒಬ್ಬ ಅಜ್ಜ ಪರಿಚಯ ಆದ. ಸುಮಾರು 80 ವಯಸ್ಸಿನ ಅಜ್ಜ ಅನಿಸುತ್ತೆ. ಅವನಿಗೆ 4 ಮಂದಿ ಗಂಡು ಮಕ್ಕಳು, 2 ಹೆಣ್ಣು ಮಕ್ಕಳು. ಇಷ್ಟರದು ಮದುವೆ ಆಗಿದೆ, ಎಲ್ಲರೂ ದೊಡ್ಡವರಾಗಿದ್ದಾರೆ, ಗೌರ್ಮೆಂಟ್ ಜಾಬಲ್ಲಿದ್ದಾರೆ. ಆತ ಹೇಳಿದ್ದಿಷ್ಟೇ ನನಗೆ, ಯಪ್ಪ ಯಾರು ಕರೀತಾರೆ ಕಾಶಿಗೆ ಹೋಗೋಣ ಅಂತೇಳಿ ಅವ್ರ ಜೊತೆ ಬಂದ್ಬಿಡ್ತೇನಪ್ಪ, ನಮ್ಮ ಊರಾಗ ಒಂದು ಎಲ್ಲ ಲಿಂಗೇಶ್ವರನ ಮಠ ಐತಿ, ಆ ಮಠದಾಗ ಇರ್ತೀನಿ, ಯಾರು ಹಸ್ಕೊಂಬರ್ತಾರಲ್ಲ ಅವ್ರಿಗೆ ಪ್ರಸಾದದ ವ್ಯವಸ್ಥೆ ಮಾಡ್ತೇನೆ ನೋಡಪ್ಪ ಅಂತೇಳಿ. ಸಡನ್ನಾಗಿ ನನ್ನ ತಲೆಯಲ್ಲಿ ಬಂದಿದ್ದು ಒಂದೇ ವಿಚಾರ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡು. ಶಿಶುನಾಳ ಶರೀಫ್ ಹೇಳಿರುವಂತಹ ಪದವನ್ನು ಸಾರ್ಥಕವಾಗಿ ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಜೀವನ ಮಾಡ್ತಾ ಇರುವಂಥ ಅಜ್ಜನ ಮಾತುಗಳು ಪ್ರೇರಣೆ ಕೊಟ್ಟಿದ್ದಂತೂ ಸುಳ್ಳಲ್ಲ. ಅಜ್ಜನೇ ಮುಂದುವರಿಸ್ತಾ ಹೇಳ್ದ, ಕಾಶಿ ನೋಡಾಕ್ ಬಂದು ಈ ಸಣ್ಣ ಬ್ಯಾಗಿನ ಬಗ್ಗೆ ಎದಕ್ಕೆ ವಿಚಾರ ಮಾಡಾಕತ್ತಿ? ನಾ ಅದೇನೆ ಇಟ್ಟು ನೀನು ದರ್ಶನಕ್ಕೆ ಹೋಗು, ನಿನ್ನ ಬ್ಯಾಗ್ ಇರಲಿಲ್ಲ ಅಂದ್ರೆ ನನ್ನ ಅಡ್ರೆಸ್ ತಗೋ, ನನ್ನ ಫೋನ್ ನಂಬರ್ ತಗೋ, ನಿನ್ನ ಬ್ಯಾಗ್ ಎಲ್ಲರೂ ಹೋದ್ರೆ ನಂದು 1 ಎಕರೆ ಹೊಲ ಕೊಡ್ತೀನಿ ನಿನಗಂತೇಳಿ ಮಾತು ಕೊಟ್ಟ. ಇದಕ್ಕಿಂತ ಅತಿ ದೊಡ್ಡ ಶ್ಯೂರಿಟಿ ಏನು ಬೇಕನ್ರಿ? ಹೀಗಾಗಿ ಅಲ್ಲಿಂದ ದರ್ಶನಕ್ಕೆ ಹೋದೆ. ದರ್ಶನದಲ್ಲಿ 3-4 ತಾಸು ಕ್ಯೂ ಅಲ್ಲಿ ನಿಂತಾಗ ದರ್ಶನ ಮುಗೀತು. ಅದ್ಭುತವಾದ ಮರು ನಿರ್ಮಾಣ. ಮೊಘಲರ ಕಾಲಘಟ್ಟದಲ್ಲಿ ನಿರ್ನಾಮವಾದಂಥ ದೇವಸ್ಥಾನವನ್ನು ಅಹಲ್ಯಾಬಾಯಿ ಹೋಲ್ಕರ್ ಮರು ನಿರ್ಮಾಣ ಮಾಡ್ತಾರೆ. ಇಕ್ಕಟ್ಟಾದ ಜಾಗದಲ್ಲಿದ್ದಂತಹ ಕಾಶಿ ವಿಶ್ವನಾಥನನ್ನು ಮತ್ತೊಮ್ಮೆ ಮರು ನಿರ್ಮಾಣ ಮಾಡಿ ಆ ವೈಭವದ ಕಳೆಯನ್ನು ಕೊಡುವಂಥ ಕೆಲಸ ಆಗಿದೆ. ದರ್ಶನ ಆಯಿತು. ಹೊರಗಡೆ ಬಂದಾಗ ಅಲ್ಲೊಂದು ದೊಡ್ಡ ನಂದಿ ಇದೆ. ಆ ನಂದಿ ಮುಖವನ್ನು ಒಂದು 5 ನಿಮಿಷ ನೀವು ನೋಡಿದ್ರೆ ಅದು ನಮ್ಮ ಜೊತೆ ಮಾತಾಡ್ದಂಗೆ ಫೀಲ್ ಆಗುತ್ತೆ. ನನ್ನ ವಿಶ್ವನಾಥ ಈಚೆ ಕಡೆ ಅದಾನ್ರಪ್ಪ ಅಂತೇಳಿ ಜ್ಞಾನವ್ಯಾಪಿ ಮಂದಿರದ ಕಡೆ ಅದಿನ್ನೂ ಕಾಯುತ್ತಾ ಕೂತ್ಕೊಂಡಿದೆ. ದರ್ಶನ ಆಯಿತು, ಹೊರಗಡೆ ಬಂದೆ. ಕಾಶಿಗೆ ಹೋದವ್ರು ಯಾರೇ ಇದ್ರೂ ಶಿವನ ಪ್ರಸಾದ ತಗೊಲಾರ್ದೆ ವಾಪಸ್ ಬರಲ್ಲ. ಶಿವನ ಪ್ರಸಾದ ಅಂತೇಳಿ ಗ್ರೀನ್ ಲಸ್ಸಿ ತಗೊಂಡೆ, ಚಹಾ ಕುಡಿದೆ, ಸ್ವೀಟ್ ತಿಂದೆ. ಅದಾದ ಮೇಲೆ ಇಡೀ ಕಾಶಿ ನಡಗ್ದಂಗೆ ಆದಂಥ ಅನುಭವ. ನಾನು ನಿಂತ ಜಾಗದಲ್ಲಿ ಸುತ್ತಾ ಇದ್ದೇನೆ ಅನ್ನೋ ಅನುಭವ. ನಿಜವಾಗ್ಲೂ ಅವತ್ತು ನನಗೆ ಭೂಮಿ ಸೂರ್ಯನ ಸುತ್ತ ತಿರುಗುತ್ತದೆ ಎಂಬುದನ್ನು ಓದಿದ್ದನ್ನು ಪ್ರಾಕ್ಟಿಕಲ್ ಆಗಿ ಅನುಭವಿಸ್ದಂಗೆ ಆಯಿತು. ಅಲ್ಲಿಂತ್ರ ಬಂದೆ, ಜಂಗಮವಾಡಿ ಮಠಕ್ಕೆ ಬಂದು ಮಕ್ಕೊಂಡೆ, ಹೊರಗಡೆನೆ ಮಲ್ಕೊಂಡೆ. ಮರುದಿನ 12 ಗಂಟೆ 1 ಗಂಟೆಗೆ ಎದ್ದೆ. ಜಂಗಮವಾಡಿ ಮಠದವ್ರಿಗೆ ಅರ್ಥ ಆಯ್ತು ಅನ್ಸುತ್ತೆ, ಇವನು ಹೋಗೋನಲ್ಲ ಅಂತೇಳಿ 700 ರೂಪಾಯಿಗೆ ಒಂದು ಸಿಂಗಲ್ ರೂಮ್ ಕೊಟ್ಟರು. ಅಲ್ಲಿ ಬ್ಯಾಗ್ ಇಟ್ಟು ಫ್ರೆಶ್ ಅಪ್ ಆಗಿ ಮತ್ತೆ ದಿನನಿತ್ಯ ಒಂದು ವಾರಗಳ ಕಾಲ ನಾನು ಕಾಶಿ ಒಳಗಡೆ ಇದ್ದದ್ದು. ನನ್ನ ದಿನಚರಿ ಹೇಗಾಗಿತ್ತಂತಂತಂದರೆ, ಬೆಳಗ್ಗೆ ಎದ್ದೇಳೋದು, ಅಸ್ಸಿಘಾಟಿಗೆ ಹೋಗೋದು, ಅಸ್ಸಿಘಾಟಲ್ಲಿ ಯೋಗ ಕ್ಲಾಸ್ ನಡೀತಾ ಇರತ್ತೆ, ಸುಮ್ಮನೆ ನೋಡ್ಕೋತಾ ಕೂತ್ಕೊಳ್ಳೋದು. ಅಲ್ಲೇ ಅಸ್ಸಿಘಾಟಲ್ಲಿ ಒಂದು ಕೆಂಪು ಕಲ್ಲಿನ ಮೂರ್ತಿ ಇದೆ, ಸೇಮ್ ನಮ್ಮ ಅಂಜನಾದ್ರಿ ಹನುಮಪ್ಪನ ಹೋಲಿಕೆ ಆಗುವಂತಹ ಹನುಮಪ್ಪನ ಮೂರ್ತಿ. ಅದ್ರ ಮುಂದ್ಗಡೆ ಕೂತ್ಕೊಂಡ್ರೆ ಇಲ್ಲೇ ಅಂಜನಾದ್ರಿಗೆ ಬಂದಿದ್ದೇವೇನೋ ಅನಿಸುತ್ತೆ. ಸ್ನಾನ ಮಾಡೋರು ಒಂದು ಕಡೆ, ಬೋಟಲ್ಲಿ ಹೋಗೋರು ಒಂದು ಕಡೆ, ಯೋಗ ಮಾಡ್ತಾ ಇರೋರು ಒಂದು ಕಡೆ, ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತವ್ರು ಒಂದು ಕಡೆ, ನದಿಯನ್ನು ದಿಟ್ಟಿಸ್ತಾ ಇರೋರು ಒಂದು ಕಡೆ, ವಾಕಿಂಗ್ ಮಾಡ್ತಾ ಇರೋರು ಒಂದು ಕಡೆ, ಶಿವನ ವೇಷ ಹಾಕ್ಕೊಂಡು ಹಣೆಗೆ ತಿಲಕ ಇಟ್ಟು ಜೀವನವನ್ನು ಸಾಕ್ತಾ ಇರುವಂಥ ಇಬ್ರು ಹುಡುಗರು ಒಂದು ಕಡೆ, ಸಾಧು ಸಂತರು ಒಂದು ಕಡೆ, ಹೀಗೆ ಅದೊಂದು ವಿಶೇಷ ಜಗತ್ತು. ಅಸ್ಸಿಘಾಟಿಂದ ವಾಪಸ್ ರೂಮಿಗೆ ಬರ್ತಾ ಇದ್ದೆ. ಅಲ್ಲಿ ಒಂದು ನಾಗಾ ಸಾಧುಗಳದ್ದೊಂದು ಸಣ್ಣ ಮೂರ್ತಿ ಇದೆ. ರೋಡಲ್ಲೇ ಒಂದು ಗುಡಿ ಇದೆ. ನಾವು ಇವಾಗ ದಾರಿಯಲ್ಲಿ ಹೋಗ್ಬೇಕಾದಾಗ ರೋಡ್ ಸೈಡ್ ಒಂದು ಸಣ್ಣ ಸಣ್ಣ ಮಂದಿರ ಮಾಡಿರ್ತಾರೆ ನೋಡಿ, ಹಾಗೆ ಒಂದು ಗುಡಿ ಇದೆ. ಅಲ್ಲಿ ಅವ್ರ ಹೆಸರು ಕಿಚಡಿ ಬಾಬಾ ಅಂತ ಹೇಳಿ ಕರೀತಾರೆ ಎಲ್ಲರೂ ಅವ್ರಿಗೆ.
ಅಲ್ಲಿ ಹೋಗ್ಬೇಕಾದಾಗ ಒಂದು ದೊಡ್ಡದು ಮಿಷನ್ ಇತ್ತು, ಅಲ್ಲಿ ಕಿಚಡಿ ರೆಡಿ ಆಗ್ತಾ ಇತ್ತು. ನಾನು ಹೋದೆ, ಸಣ್ಣ ಬಟ್ಟಲ ಇಸ್ಕೋಕ್ ಹೋದೆ, ಸಣ್ಣ ಬಟ್ಲ ಖಾಲಿ ಆಗಿತ್ತು. ಸೈಡಿಗೆ ಎಲ್ಲರೂ ಕೂತ್ಕೊಂಡು ಅಲ್ಲಿ ಕೂತ್ಕೊಳ್ಳಿ ಪ್ರಸಾದ ಮಾಡಿ ಅಂತ ಹೇಳಿದರು. ಸೈಡಿಗೆ ಎಲ್ಲರ ಜೊತೆ ಹೆಂಗೆ ಕೂತ್ಕೊಳ್ಳೋದಪ್ಪ, ಅಲ್ಲೆಲ್ಲ ಅಂಗಡಿಕಾರರಿದ್ದಾರೆ, ಭಿಕ್ಷುಕರಿದ್ದಾರೆ ಅನ್ನೋ ಭಾವ ಬಂತು. ಇನ್ನೇನು ದಾಟಬೇಕು, ಅಲ್ಲಿ ಕಿಚಡಿ ಬಾಬನ ಮೂರ್ತಿಯಲ್ಲಿ ಸಿದ್ಧಾರೂಢ ಮೂರ್ತಿ ಕಂಡಂಗಾಯ್ತು ನನಗೆ. ಅಲ್ಲ ಮಗನ, ಸಿದ್ಧಾರೂಢ ಮಠದಾಗ ತಳಗ್ ಕುಂತು ಪ್ರಸಾದ ಮಾಡ್ತಿ, ಇಲ್ಲಿ ನಿನಗೆ ಅಹಂ ಅಡ್ಡು ಬಂತನಂತ ಕೇಳ್ದಂಗಾಯ್ತು. ಅರೆ ಹೌದಲ್ಲ ಅಂತ ಹೇಳ್ಕೊಂಡು ಹಿಂದೆ ಮುಂದೆ ವಿಚಾರ ಮಾಡ್ದೇನೆ ಹೋಗಿ ಎಲ್ಲರ ಜೊತೆ ರೋಡ್ ಸೈಡ್ ಫುಟ್ಪಾತಲ್ಲಿ ಸಿದ್ಧಾರೂಢ ಮಠದಲ್ಲಿ ಕೂತಂಗೆ ಕೂತು 2 ಸಲ ಕಿಚಡಿನ ಹೊಟ್ಟೆ ತುಂಬ ಉಂಡು ಅವತ್ತು ಪೂರ್ತಿ ಹೊಟ್ಟೆ ಹಸಿವಾಗ್ಲಿಲ್ಲ. ಅನ್ನ ಪರಬ್ರಹ್ಮನ ಸ್ವರೂಪ ಅಂತಾರೆ, ಯಾವುದೇ ರೀತಿಯಲ್ಲಿ ಬಂದ್ರೂ ಧಿಕ್ಕರಿಸಬಾರ್ದು ಅನ್ನೋದನ್ನ ಅವತ್ತು ಕಲ್ತ್ಕೊಂಡೆ. ಪ್ರತಿ ಅನ್ನದ ಅಗಳ ಮೇಲೆ ತಿನ್ನುವನ ಹೆಸರು ಬರೆದಿರುತ್ತಂತೆ. ಅವತ್ತು ಕಿಚಡಿಯಲ್ಲಿ ನನ್ನ ಹೆಸರು ಬರೆದಿತ್ತು. ಅದು ಫುಟ್ಪಾತ್ನಲ್ಲಿ ಕೆಳಗಡೆ ಕೂತ್ಕೊಂಡು ಕಿಚಡಿ ಬಾಬನ ಮಂದಿರದ ಪಕ್ಕದಲ್ಲಿ ಕೂತ್ಕೊಂಡು ತಿನ್ನುವಂತಹ ಒಂದು ಅವಕಾಶ ನನಗೆ ಒದಗಿ ಬಂದಿತ್ತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಲ್ಲಿಂದ ಮಣಿಕರ್ಣಿಕಾ ಘಾಟ್. ಈ ಮನುಷ್ಯನ ಅಂತಿಮ ಉದ್ದೇಶ ಏನು, ಮನುಷ್ಯ ದಿನನಿತ್ಯ ಏನು ಮಾಡಬೇಕು ಅನ್ನೋದನ್ನ ಮಣಿಕರ್ಣಿಕಾ ಘಾಟ್ನಲ್ಲಿ ಅರಿವಿಗೆ ಬಂದೋಗುತ್ತೆ. ಹೀಗಾಗಿ ಅಲ್ಲಿ ಚಿತೆಯಲ್ಲಿ ಉರಿತಾ ಇರುವಂತಹ ಹೆಣಗಳನ್ನು ನೋಡಿದಾಗ ಅನಿಸಿದ್ದು, ಮನುಷ್ಯ ಸುಟ್ಟು ಬೂದಿ ಆಗೋದಕ್ಕೆ ಪ್ರತಿದಿನ ಉರಿತಾನೆ. ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಹೀಗೆ ಅನೇಕ ಸಂಗತಿಗಳನ್ನು ಹೊದ್ದುಕೊಂಡು ಮೋಕ್ಷದ ಕಡೆ ಹೋಗುವಂತಹ ಉದಾತ್ತ ಚಿಂತನೆಯನ್ನ ಕೈಬಿಟ್ಟು ಮನುಷ್ಯ ಅನೇಕ ಪಾಪ ಕೆಲಸಗಳಲ್ಲಿ ಮುಳುಗಿಬಿಟ್ಟಿದ್ದಾನೆ. ಎಲ್ಲರೂ ಒಂದಿನ ಹೀಗೆ ಸಾಯಲೇಬೇಕು. ಅದಕ್ಕೆ ಶಿಶ್ನಾ ಶರೀಫರು ಹೇಳಿದ್ದನ್ಸುತ್ತೆ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯವ ಮಾಡೋ, ನಿನ್ನೊಳಗೆ ನೀನು ತಿಳಿದು ನೋಡು, ಕೇಳೋ ಜಾನ ಶಿವಧ್ಯಾನ ಮಾಡೋ ಅಂತ ಮಾತು. ಹೀಗಾಗಿ ಕಾಶಿ ಯಾತ್ರೆಯನ್ನ ಯಾರಾದರೂ ಮಾಡಿಲ್ಲ ಅಂದ್ಕೊಂಡ್ರೆ ಸಮಯಕ್ಕಾಗಿ ಕಾಯಬೇಡಿ. ಜೀವನದ ಕೊನೆ ಘಟ್ಟದಲ್ಲಿ ಕಾಶಿ ಯಾತ್ರೆ ಮಾಡೋದಲ್ಲ, ಜೀವನದ ಕೊನೆ ಘಟ್ಟದವರೆಗೆ ಹೇಗೆ ಬದುಕಬೇಕು ಅನ್ನೋದನ್ನ ತಿಳಿದುಕೊಳ್ಳೋಕೆ ಕಾಶಿ ಯಾತ್ರೆ ಮಾಡಬೇಕು. ಕಾಶಿ ಇನ್ನೊಂದು ವಿಶೇಷತೆ ಅಂತಂದ್ರೆ ಬನಾರಸ್ ಪಾನಗಳು. ಹಾಲಿನಲ್ಲಿ ನೆನೆ ಇಟ್ಟು ಒಂದು 24 ತಾಸುಗಳ ಪ್ರೊಸೆಸ್ನಲ್ಲಿ ಆಗಿರುವಂಥ ಸುಣ್ಣವನ್ನು ಹಚ್ತಾರೆ. ಅಲ್ಲಿಯ ವಿಶೇಷತೆ ಅದು. ಅಲ್ಲಿಯ ಎಲೆಯ ಘಮ ಬೇರೆ ಇದೆ. ಕಾಶಿ ಪಾನ್ ಆಗಿರ್ಬೋದು, ಕಾಶಿಯಲ್ಲಿ ಸಿಗುವಂತಹ ಮಡಿಕೆಯಲ್ಲಿ ಕೊಡುವಂತಹ ಚಹಾ ಆಗಿರ್ಬೋದು, ಅಲ್ಲಿನ ಸ್ವೀಟ್ ಆಗಿರ್ಬೋದು, ಬೆಳಗ್ಗಿನ ವಿವಿಧ ರೀತಿಯ ತಿಂಡಿಗಳಾಗಿರ್ಬೋದು, ಲಸ್ಸಿ ಆಗಿರ್ಬೋದು. ಕಾಶಿ ಒಂಥರ ವಿಶೇಷವಾಗಿದೆ, ಅದನ್ನು ಅನುಭವಿಸ್ಬೇಕು. ಅನುಭವಿಸಿದಾಗಲೇ ಅದರ ಅರಿವು ನಮಗಾಗೋದು. ಹೀಗಾಗಿ ಕಾಶಿ ಯಾತ್ರೆ ಯಾರಾದರೂ ಮಾಡ್ಬೇಕು ಅನ್ಕೊಂಡ್ರೆ ದಯಮಾಡಿ ಹೋಗಿ ಕಾಶಿ ವಿಶ್ವನಾಥನ ದರ್ಶನ ಮಾಡಿ. ಮುಖ್ಯವಾಗಿ ಮಣಿಕರ್ಣಿಕಾ ಘಾಟ್ನಲ್ಲಿ ಒಂದು ಅರ್ಧ ತಾಸು ಒಂದು ತಾಸು ಸುಮ್ಮನೆ ಕೂತ್ಕೊಳ್ಳಿ. ಏನು ಅರಿವಾಗಬೇಕು, ಏನು ಅರಿವಾಗಬಾರ್ದು ಎಲ್ಲವೂ ಅರಿವಾಗಿಬಿಡುತ್ತೆ. ನಮಸ್ಕಾರ, ಮುಂದಿನ ವಿಡಿಯೋ ತನಕ ಸ್ಟೇಟ್ಯೂ.